Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Day with me Kannada. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ gold rate twenty two carat gold price ಕರ್ನಾಟಕದಲ್ಲಿ ಒಂದು ಗ್ರಾಮಿಗೆ ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ಅಂದರೆ twenty four carat gold seven thousand something ಇದೆ. ಯೂಶ್ವಲಿ ಎಲ್ಲರೂ ಪ್ರಿಫರ್ ಮಾಡೋ ಅಂಥದ್ದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್, ಅದರಿಂದ ಆ ಪ್ರೈಸ್ನ ಹೇಳ್ತಾ ಇದ್ದೀನಿ. ಮತ್ತು ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ, ಯಾವ ರೀತಿಯ ಸ್ಟಡ್ಸ್ ಕಲೆಕ್ಷನ್ಸ್ ಇದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಕೇವಲ ಒಂದು ಗ್ರಾಮ್ ಎಂಟುನೂರು ಮಿಲಿಯಲ್ಲಿ ಇರುವಂತಹದ್ದು. ರೂಬಿ ಸ್ಟೋನ್ ಹಾಕಿದ್ದಾರೆ ಸಿಂಪಲ್ ಆಗಿ, ಮತ್ತು ಕೆಳಗಡೆ ಲಕ್ಷ್ಮೀ ದೇವಿ ಡಿಸೈನ್ ಬಂದಿದೆ. ತುಂಬಾನೇ ಸಿಂಪಲ್ ಆಗಿದೆ. ಆದಷ್ಟು ಸಿಂಪಲ್ ಅಂತ ಹೇಳಿದ್ರೆ ನೋಡಿ, ನಿಮ್ಗೆ ಕೇವಲ ಒಂದು ಒಂದೂವರೆ ಗ್ರಾಮಲ್ಲಿ ನೀವು ಈ ರೀತಿಯ ಸ್ಟಡ್ಸ್ನ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಡಿಸೈನ್ಗಳು. ಮತ್ತು ರೂಬಿ ಮತ್ತು ಎಮರಾಲ್ಡ್ ಕಾಂಬಿನೇಷನ್ ಸ್ಟೋನ್ ವರ್ಕಲ್ಲಿ ಇರುವಂಥದ್ದು ತೋರಿಸ್ತಾ ಇದ್ದೀನಿ ನೋಡಿ. ಫ್ಲವರ್ ಡಿಸೈನಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ನಿಮಗೆ ಬೇಕು ಅಂತ ಹೇಳಿದ್ರೆ ಫುಲ್ ರೂಬಿ ಹಾಕ್ಸ್ಕೋಬೋದು ಅಥವಾ ಎಮರಾಲ್ಡ್ ಈ ಬೇರೆ ರೀತಿಯ ಸ್ಟೋನ್ ಕಲರ್ ಕೂಡ ಹಾಕ್ಸ್ಕೋಬೋದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಎರಡೂವರೆ ಗ್ರಾಮಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾನೇ ಸ್ಟಡ್ಸ್ಗಳು ತುಂಬಾನೇ ಡಿಫ್ರೆಂಟ್ ಆಗಿ ಕೂಡ ಇರ್ಬೋದು. ಇದು ನೋಡಿ, ಎಮರಾಲ್ಡ್ ಸ್ಟೋನ್ ಮತ್ತೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಇರುವಂಥದ್ದು. ಕೇವಲ ನಾಲ್ಕು ಗ್ರಾಮಲ್ಲಿ ಅವೈಲೇಬಲ್ ಇರುವಂಥದ್ದು. ಪರ್ಲ್ ಕೊಟ್ಟಿದ್ದಾರೆ ಕೆಳಗಡೆ, ಲೈಕ್ it's like jhumka ಥರ ಕಾಣ್ತಾ ಇದೆ. ನಿಮಗೆ ಪರ್ಲ್ ಬೇಡ ಅಂತ ಹೇಳಿದ್ರೆ ಗೋಲ್ಡ್ ಗುಂಡು ಸಹ ಹಾಕ್ಸ್ಕೋಬೋದು, ಅಥವಾ ಬೇರೆ ರೂಬಿ, ಎಮರಾಲ್ಡ್ ಈ ರೀತಿಯ ಸ್ಟೋನ್ನ ಕೂಡ ನೀವು ಹಾಕ್ಸ್ಕೋಬೋದು. ಸ್ವಲ್ಪ ಜನ ಕಾಸಿನ ಡಿಸೈನ್ಸಲ್ಲಿ ಕೇಳ್ತಾ ಇದ್ರಲ್ವಾ, ಸೊ ಕಾಸಲ್ಲೂ ಕೂಡ ನೀವು ಡಿಫ್ರೆಂಟ್ ಆಗಿರುವಂತಹ ಸ್ಟಡ್ಸ್ಗಳನ್ನ ಬೈ ಮಾಡ್ಬೋದು. ಇದು ನೋಡಿ, ಆ, ತಾಲಿ ಡಿಸೈನ್ಸ್ ಇದೆ ಗೊತ್ತಾ, ತಾಲಿ ಬರುತ್ತೆ, ಆ, ಲಕ್ಷ್ಮೀ ದೇವಿ ಡಿಸೈನ್ ಇರುವಂಥದ್ದು, ಆ ರೀತಿಯ ಕಾಂಬಿನೇಷನಲ್ಲಿ ಇರುವಂಥದ್ದು. ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ ಚಿಕ್ಕ ಚಿಕ್ಕದಾಗಿ ಹಾಕಿದ್ದಾರೆ. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಎರಡು ನಾನ್ನೂರು ಮಿಲಿಯಲ್ಲಿ ಇರುವಂಥದ್ದು. ಸ್ವಲ್ಪ ಸ್ಟಡ್ಸ್ ಕಲೆಕ್ಷನ್ಸ್ನ ಕೂಡ ಕಾಸಲ್ಲಿ ಇರುವಂತಹ ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಮೂರು ಕಾಸು ಹಾಕಿದ್ದಾರೆ, ಮೂರು ಕಾಸು ಪ್ಲಸ್ ರೂಬಿ ಮತ್ತು ಸೀಸೆಡ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಕೆಳಗಡೆ ಬಂದು ಮೂರು ಸಣ್ಣ ಸಣ್ಣ ಮುತ್ತಿನ ಬಿಟ್ಸ್ಗಳನ್ನ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಮಧ್ಯದಲ್ಲಿ ರೂಬಿ ಹಾಕಿದ್ದಾರೆ, ರೂಬಿ ಸ್ಟೋನ್. ಇದ್ರ ಗ್ರಾಮ್ಸ್ ಎರಡು ಗ್ರಾಮ್ ಒಂಬೈನೂರು ಮಿಲಿಯಲ್ಲಿ ಇರುವಂಥದ್ದು. ನೆಕ್ಸ್ಟ್ ಸ್ವಲ್ಪ ಗ್ರಾಮ್ ಜಾಸ್ತಿ ಇದೆ ನೋಡಿ. ಇದು ಸೇಮ್ ಡಿಸೈನ್ ಇದೆ, ಬಟ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು ಮೇಲ್ಗಡೆ ಸ್ವಲ್ಪ ಗೋಲ್ಡ್ ಜಾಸ್ತಿ ಹಾಕಿದ್ದಾರೆ ಇಲ್ಲಿ. ಇದು ಕೂಡ ಅಷ್ಟೇ, ರೂಬಿ ಮತ್ತು ಎಮರಾಲ್ಡ್ ಕಾಂಬಿನೇಷನಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು. ಮೂರು ಕಾಸು ವಿತ್ ಅಟ್ಯಾಚ್ ಮಾಡಿದ್ದಾರೆ. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಅರೌಂಡ್ ನಿಮಗೆ ನಾಲ್ಕೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಇದಕ್ಕೆ ಎಮರಾಲ್ಡ್ ಹಾಕಿದ್ರೆ ಯಾವ ರೀತಿ ಕಾಣುತ್ತೆ ಅನ್ನೋದು ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ, ಕೇವಲ same same as it is ruby ಪ್ಲೇಸಲ್ಲಿ ಎಮರಾಲ್ಡ್ ಹಾಕಿದ್ದಾರೆ. ನೀವು ಎಮರಾಲ್ಡ್ ಬೇಡ ಅಂತ ಹೇಳಿದ್ರೆ ಅವಳ, ಪರ್ಲ್ ಈ ರೀತಿಯ ಬೇರೆ ರೀತಿಯ ಕಲರ್ ಬಿಟ್ಸ್ನ ಸ್ಟೋನ್ನ ಕೂಡ ನೀವು ಹಾಕ್ಸ್ಕೊಂಡು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣುವಂತಹ ಡಿಸೈನ್ಸ್ಗಳು, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ ಕೂಡ.
ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್. ಇಲ್ಲಿ ಆಲ್ಮೋಸ್ಟ್ ಕಲೆಕ್ಷನ್ಸ್ ಬಂದು ಅಲ್ಲಿಂದಾನೇ ನಾನು ತೋರಿಸ್ತಾ ಇರೋದು. ಇದು ನೋಡಿ, ಲಕ್ಷ್ಮೀ ದೇವಿ ಡಿಸೈನ್ ಇದೆ. ಕೆಳಗಡೆ ಪರ್ಲ್ ಡ್ರಾಪಿಂಗ್ಸ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಐದು ಗ್ರಾಮ್ ನೂರು ಮಿಲಿ ಅಲ್ಲಿ ಇರುವಂತಹ ಡಿಸೈನ್ಸ್ಗಳು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತು ಇವತ್ತಿನ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಏನೆಲ್ಲ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು twenty two carat gold nine one six ಹಾಲ್ ಮಾರ್ಕಲ್ಲಿ ಇರುವಂಥ ಡಿಸೈನ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಸ್ಟಡ್ಸ್ಗಳು ಅಂದರೆ ಡೈಲಿ ವೇರ್ಗೆ ಯೂಸ್ ಆಗುವಂಥದ್ದು ಮತ್ತು ತುಂಬಾ ಗ್ರ್ಯಾಂಡ್ ಲುಕ್ ನೀಡುವಂತಹ ಎಲ್ಲ ರೀತಿಯ ಸ್ಟಡ್ಸ್ ಕಲೆಕ್ಷನ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಸ್ಕಿಪ್ ಮಾಡೋದ್ರಿಂದ ಯಾವೆಲ್ಲ ರೀತಿಯ ಡಿಸೈನ್ಸ್ಗಳು ಅವೈಲೇಬಲ್ ಇದೆ ಅನ್ನೋದು ಕೂಡ ಮಿಸ್ ಆಗ್ಬೋದು, ಎಷ್ಟು ಗ್ರಾಮ್ಸ್ ಇದೆ ಅನ್ನೋದು ಕೂಡ ಮಿಸ್ ಆಗ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ನೋಡಿ, ಡೈಲಿ ವೇರಿಗೆ ಸೂಟ್ ಆಗುವಂಥದ್ದು, ಮಕ್ಳಿಗೂ ಕೂಡ ಹಾಕ್ಬೋದು, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಬರೀ ಎರಡರಿಂದ ಮೂರು ಗ್ರಾಮಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಲೈಕ್ ಕೆಳಗಡೆ ರೂಬಿ ಮತ್ತು ಎಮರಾಲ್ಡ್ ಈ ರೀತಿಯ ಬಿಟ್ಸ್ ಕಾಂಬಿನೇಷನಲ್ಲಿ, ಅಂದರೆ ಒಂಥರ ಬೇರೆ ಲುಕ್ ಕೊಡುತ್ತೆ. ಇವಾಗ ಬಿಟ್ಸ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಆ, ಕೆಳಗಡೆ ಲೈಕ್ ಜುಮ್ಕಾ ರೀತಿ ಫೀಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಎರಡರಿಂದ ಮೂರು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾನೇ ಚೆನ್ನಾಗಿದೆ ಡಿಸೈನ್, ಲೇಟೆಸ್ಟ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಪಾರ್ಟಿ ವೇರ್ ಅಥವಾ ನೀವು ಟ್ರೆಡಿಷನಲ್ ವೇರ್ಗೆ ಹಾಕ್ತೀವಿ ಅಂತ ಹೇಳಿದ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ತುಂಬಾನೇ ಸಿಂಪಲ್ ಆಗಿ ಲೈಟ್ ವೆಯ್ಟ್ ಗ್ರಾಮ್ಸಿಂದ ಸಿಗುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ ಇದು ಅಂತಾನೆ ಹೇಳ್ಬೋದು. ನಿಮಗೆ ಬೇಕಂತ ಹೇಳಿದ್ರೆ ಹವಳ ಕೂಡ ನೀವು ಹಾಕ್ಸ್ಕೊಂಡು ರೀಪ್ಲೇಸ್ ಮಾಡಿಸ್ಕೋಬೋದು. ಅಂದರೆ ಇದು ನೋಡಿ, ಸಿಂಪಲ್ ಆಗಿದೆ, ತುಂಬಾನೇ ಸಿಂಪಲ್ ಆಗಿದೆ, ಬಟ್ ನೋಡ್ಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಆಗಿದೆ. ರೂಬಿ ಹಾಕಿದ್ದಾರೆ, ರೂಬಿ ಮತ್ತೆ ಪರ್ಲ್ ಹಾಕಿದ್ದಾರೆ. ನೀವು ರೂಬಿ ಬೇಡ ಅಂತ ಹೇಳಿದ್ರೆ ಆ ರೀತಿಯ ಕಲರ್ಸ್ ಕಲರ್ ಸ್ಟೋನ್ಸ್ಗಳು ಬರುತ್ತೆ. ಬ್ಲ್ಯಾಕ್, ವೈಟ್ ಅಥವಾ ಮರೂನ್, ಬ್ಲೂ ಈ ರೀತಿಯ ಬಿಟ್ಸ್ ಕಲರ್ ಸ್ಟೋನ್ಸ್ಗಳು ಕೂಡ ಬರುತ್ತೆ. ಅದನ್ನು ಕೂಡ ನೀವು ಹಾಕ್ಸ್ಕೋಬೋದು. ನೆಕ್ಸ್ಟ್ ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಮೂರು ಗ್ರಾಮ್ ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ನಾನು ಹೇಳಿದ್ನಲ್ವ, ಸ್ವಲ್ಪ ಸ್ಟೋನ್ ಕಾಂಬಿನೇಷನ್ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಮೂರರಿಂದ ನಾಲ್ಕು ಗ್ರಾಮ್ಸಲ್ಲಿ ಅವೈಲೇಬಲ್ ಅಂತಹ ಸ್ಟಡ್ಸ್ಗಳು ನೋಡಿ. ತುಂಬಾನೇ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ನೀಡ್ತಾ ಇದೆ. ಆ, ತುಂಬಾನೇ around five to six grams ಇದೆ ಅನ್ನೋಷ್ಟು ಕಾಣುತ್ತೆ, ಬಟ್ ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಇರುವಂಥದ್ದು. ಮತ್ತು ಸ್ವಲ್ಪ ಜನಕ್ಕೆ ಆ್ಯಂಟಿಕ್ ಫಿನಿಶ್ ಬೇಕು ಅಂತ ಕೇಳ್ತಾ ಇದ್ರಿ. ಸ್ವಲ್ಪ ಅಂದರೆ ಆ್ಯಂಟಿಕ್ ಪಾಲಿಶಲ್ಲಿ ಬೇಕು ಸ್ಟಡ್ಸ್ಗಳು ಅಂತ ಕೇಳಿದ್ರು. ಸೊ ಅವರು ನೋಡಿ ಈ ರೀತಿ ಪರ್ಚೇಸ್ ಮಾಡ್ಬೋದು. ಲಕ್ಷ್ಮೀ the- Devi design antique finish ಬಂದಿದೆ. ಇನ್ನು ಬೇರೆ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರು ಕೂಡ ನೀವು ಡೆಫಿನೆಟ್ಲಿ ನನ್ನ ಲಾಸ್ಟ್ ವಿಡಿಯೋಸ್ಗಳನ್ನ ನೀವು ನೋಡ್ತಾ ನೋಡಿರ್ಬೋದು, ಅಥವಾ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಸೊ ಇದಕ್ಕಿಂತ ತುಂಬಾ ಟ್ರೆಂಡಿಂಗ್ ಡಿಸೈನ್ಸಲ್ಲಿ ಇರುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ನ ಕೂಡ ನನ್ನ ವಿಡಿಯೋದಲ್ಲಿ ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಇದು ನೋಡಿ, ಪಿಕಾಕ್ ಡಿಸೈನಲ್ಲಿ ಇರುವಂಥದ್ದು, ಪಿಕಾಕ್ ಮತ್ತು ಲಕ್ಷ್ಮೀದೇವಿ ಡಿಸೈನಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು.
ಈ ಥರ ನಿಮಗೆ ಕಲೆಕ್ಷನ್ಸು ಡಿಸೈನ್ಸ್ಗಳು ಸ್ವಲ್ಪ ಅಂದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ, ನಾವು ಇಲ್ಲೇ ನಿಮ್ಮದು ನಮ್ಮ ಜ್ಯುವೆಲ್ರಿ ಶಾಪಲ್ಲಿ ಮಾಡಿಸ್ಕೋತೀವಿ ಅಥವಾ ನಮಗೆ ಗೊತ್ತಿರೋ ಜ್ಯುವೆಲ್ರಿ ಶಾಪಲ್ಲಿ ಮಾಡಿಸ್ಕೋತೀವಿ ಅಂತ ಹೇಳಿದ್ರು ನೀವು ಹೋಗಿ ಮಾಡಿಸ್ಕೋಬೋದು. ಏನಕ್ಕೆ ಅಂತ ಹೇಳಿದ್ರೆ ಡಿಸೈನ್ಸ್ಗಳು ಯಾವ ರೀತಿ ಇದೆ ಅಂತ ತೋರಿಸ್ಲಿಕ್ಕೆ ನಾನು ಈ ಈ ವಿಡಿಯೋನ ಮಾಡ್ತಿರೋದು. ಅಂದರೆ ಲೇಟೆಸ್ಟ್ ಟ್ರೆಂಡಿಂಗ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಅಥವಾ ನೀವು ಶಾಪ್ ಇರೋ ಕಡೆ ಹೋಗಿ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಅಲ್ಲೂ ಕೂಡ ತುಂಬಾ ಚೆನ್ನಾಗಿರುವಂಥ ಡಿಸೈನ್ಸ್ಗಳು ಸಿಗುತ್ತೆ. ಇದು ನೋಡಿ ಹ್ಯಾಂಗಿಂಗ್ಸ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಕೇವಲ ನಾಲ್ಕು ಗ್ರಾಮ್ ನಾನ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂಥದ್ದು. ಆಮೇಲೆ ಸ್ವಲ್ಪ ಜನ ಗೋಲ್ಡ್, ತುಂಬ ಗೋಲ್ಡ್ ಇರುವಂಥದ್ದು ಬೇಕು ಅಂದರೆ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಸ್ಟಡ್ಸ್ಗಳು ಬೇಡ ಅಂತ ಹೇಳಿದ್ರು ಕೂಡ ನೀವು ನನ್ನ ಲಾಸ್ಟ್ ವಿಡಿಯೋಸ್ಗಳನ್ನ ಚೆಕ್ ಮಾಡ್ಬೋದು. ಅದು ಕೂಡ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ಕೂಡ ನಾನು ನನ್ನ ಲಾಸ್ಟ್ ವಿಡಿಯೋಸಲ್ಲಿ ಸ್ಟಡ್ಸ್ ಕಲೆಕ್ಷನ್ಸಲ್ಲಿ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ಚೆಕ್ ಮಾಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಅವರು ಕಲೆಕ್ಷನ್ಸ್ ಹುಡುಕ್ತಿದ್ದಾರೆ, ಜ್ಯುವೆಲ್ರಿ ಡಿಸೈನ್ಸ್, ನ್ಯೂ ಟ್ರೆಂಡಿಂಗ್ ಡಿಸೈನ್ಸ್ನ ಹುಡುಕ್ತಿದ್ದಾರೆ ಅಂತ ಹೇಳಿದ್ರೆ I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಮತ್ತು ಇವತ್ತಿನ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದೆ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿದೆ ಅಥವಾ ನಿಮ್ದು ಏನಾದರೂ ಕ್ವಶನ್ಸ್ ಇದೆ ಅಂತ ಹೇಳಿದ್ರು ನೀವು ಕಮೆಂಟಲ್ಲಿ ತಿಳಿಸ್ಬೋದು, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಮತ್ತು ಯಾವ ರೀತಿಯ ಕಲೆಕ್ಷನ್ಸ್ಗಳು ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಆ ರೀತಿಯ ಡಿಸೈನ್ಸ್ಗಳನ್ನ ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಆಲ್ರೆಡಿ ಗೋಲ್ಡ್ ರೇಟ್ ಮೆನ್ಷನ್ ಮಾಡಿದ್ದೀನಲ್ವ, ಇವತ್ತಿನ present gold rate twenty two carat gold price ಕರ್ನಾಟಕದಲ್ಲಿ ನೋಡೋದಾದರೆ ಒಂದು ಗ್ರಾಮ್ಗೆ ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ಇವತ್ತು ಪ್ರೆಸೆಂಟ್ ಡೇಟ್ ಹೇಳೋದಾದರೆ ಎರಡು ಆರು ಟ್ವೆಂಟಿ ಟ್ವೆಂಟಿ ಫೋರ್. ಸೊ ಇವತ್ತಿನ ಗೋಲ್ಡ್ ರೇಟ್ ಅಷ್ಟಿದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಆದರೆ ನೀವು ಅರೌಂಡ್ ಸೆವೆನ್ ತೌಸಂಡ್ ಮೇಲೆ ಹೋಗುತ್ತೆ, ಸೆವೆನ್ ತೌಸಂಡ್ ಫೈವ್ ಸಮಥಿಂಗ್ ಆ ರೀತಿಯೇ ಹೋಗುತ್ತೆ ಟ್ವೆಂಟಿ ಫೋರ್ ಕ್ಯಾರೆಟ್. ಯೂಶ್ವಲಿ ಎಲ್ಲ ಪ್ರಿಫರ್ ಮಾಡೋವಂಥದ್ದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ನನ್ನ ಪ್ರಕಾರ. ಇದು ನೋಡಿ ಸ್ಟಡ್ಸ್ಗಳು ತುಂಬಾ ಚೆನ್ನಾಗಿದೆ. ಇದು ಒಂದು ಎರಡರಿಂದ ಮೂರು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತು ಸ್ಟೋನ್ ಕಾಂಬಿನೇಷನ್ ಕೂಡ ಸ್ವಲ್ಪ ಜಾಸ್ತಿ ಇದೆ. ರೂಬಿ, ಎಮರಾಲ್ಡ್ ಅಥವಾ ಬೇರೆ ರೀತಿಯ ಸ್ಟೋನ್ ಕಲರ್ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ ಕಾರಣ ಸಿಗುತ್ತೆ ಸ್ಟಡ್ಸ್ಗಳು ಅಂತಾನೆ ಹೇಳ್ಬೋದು. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ, ಇನ್ನೂ ಹೊಸ ಹೊಸ ಟ್ರೆಂಡಿಂಗ್ ಡಿಸೈನ್ಸ್ಗಳೊಂದಿಗೆ ನಿಮ್ಮ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ಸ್ನ ಆನ್ ಮಾಡ್ಕೊಳ್ಳಿ. ನೀವು ಈಸಿಯಾಗಿ ನನ್ನ ವೀಡಿಯೋಸ್ಗಳನ್ನ ಫೈಂಡ್ ಔಟ್ ಮಾಡ್ಬೋದು.